ಪೊಲೀಸ್ನವರು ಮತ್ತು ಸರ್ಕಾರ ಹೇಳಿದ್ದಕ್ಕೂ ಇಲ್ಲಿರುವಂಥ ವಾತಾವರಣಕ್ಕೂ ವ್ಯತಿರಿಕ್ತ ಇದೆ. ಈ ಮೂರು ಮನೆಗಳಲ್ಲಿ ಜನವಸತಿಯಲ್ಲ. ಈ ಮೂರು ಮನೆಗಳನ್ನು ಕೂಡ ಪೂರ್ತಿಯಾಗಿ ಎ ಎನ್ ಎಫ್ನವರು ಅಂದರೆ ಆ್ಯಂಟಿ ನಕ್ಸಲ್ ಫೋರ್ಸ್ ಪೊಲೀಸ್ ಇಲಾಖೆಯವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಮನೆಗಳನ್ನೆಲ್ಲ ಖಾಲಿ ಮಾಡಿಸಿದ್ದಾರೆ. ಪೊಲೀಸರು ಒಂದು ಸಂದೇಶವನ್ನು ಕೊಡಲಿಕ್ಕೆ ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಚಳುವಳಿಗಳ ಜೊತೆಯಲ್ಲಿ, ಹೋರಾಟಗಳ ಜೊತೆಯಲ್ಲಿ ಗುರುತಿಸ್ಕೊಂಡ್ರೆ ನಿಮ್ಗೆ ಇದೇ ಒಂದು ಪಾಠ ಅನ್ನುವಂಥ ಒಂದು ಎಚ್ಚರಿಕೆ ಕೊಟ್ಟಿದ್ರೆ ಹಿಂದೆ ಇದೆ ಅಂತ ಅನಿಸ್ತದೆ. ನಾವಂತೂ ಈ ಎನ್ಕೌಂಟರ್ ಬಗ್ಗೆ ಅಂತೂ ಈಗ ಈ ಸ್ಥಳಕ್ಕೆ ಬಂದು ನೋಡಿದ ಮೇಲೆ ಇದು ಎನ್ಕೌಂಟರ್ ಅಲ್ಲ, ಇದು ನಕಲಿ ಎನ್ಕೌಂಟರ್, ಇಲ್ಲಿ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು.
ಕುಟುಂಬದ ಹಿತದೃಷ್ಟಿಯಿಂದ ಮಾತ್ರ ಮನೆಗಳನ್ನು ತೆರವುಗೊಳಿಸಬೇಕಾಗತ್ತೆ. ಆದರೆ ಇಲ್ಲಿ ಪೊಲೀಸರನ್ನು ಇರಿಸಲಿಕ್ಕೋಸ್ಕರ ಮನೆಗಳನ್ನು ತೆರವುಗೊಳಿಸಲಾಗಿದೆ. ಸೊ ಒಟ್ಟಾರೆ ನಾವು ನೋಡಿದ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಗುಂಡಿನ ಚಕಮಕಿ ಆಗಿಲ್ಲ ಮತ್ತು ಇದೊಂದು ನಕಲಿ ಎನ್ಕೌಂಟರ್ ಅನ್ನುವಂಥದ್ದು ನಮಗಂತೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಈ ವಿದ್ಯಮಾನಗಳನ್ನು ಕೇವಲ ಕಾನೂನು ಮತ್ತು ಸುವ್ಯವಸ್ಥೆಯ ಪ್ರಶ್ನೆಯಾಗಿ ನೋಡುವುದು ಒಂದು ಆರೋಗ್ಯಕರ ನಡವಳಿಕೆ ಆಗೋದಿಲ್ಲ.
ನಾವು ಇವತ್ತು ಈ ಏನು vikram gowda ಎನ್ಕೌಂಟ್ರಿಗೆ ಸಂಬಂಧಪಟ್ಟ ಆ ಸ್ಥಳಕ್ಕೆ ಇಲ್ಲಿ ಏನು ನಡೆದಿದೆ ಅನ್ನುವಂಥದ್ದನ್ನು ಗಮನಿಸಬೇಕು ಅನ್ನುವಂಥ ಉದ್ದೇಶದಿಂದ ಇಲ್ಲಿ ಬಂದಿದ್ವಿ. ಇಲ್ಲಿ ನೋಡಿದರೆ ಈ ಎನ್ಕೌಂಟ್ರು ಅಂತ ಪೊಲೀಸರು ಏನು ಹೇಳಿದ್ದಾರೆ, ನಾ vikram gowda ನಕ್ಸಲಿ vikram gowda ಬಲಿಯಾದಂಥ ಜಾಗ ಇಲ್ಲಿ ಈ ಪೀತಬೈಲ್ ಪ್ರದೇಶದಲ್ಲಿ ಮೂರು ಮನೆಗಳಿದೆ. ಅವರು ಹೇಳಿಕೆ ಪ್ರಕಾರವೇ ಮೂರು ಮನೆಗಳಿದೆ. ಆದರೆ ಈ ಮೂರು ಮನೆಯಲ್ಲಿ ಕೂಡ ಯಾವುದೇ ರೀತಿಯ ಜನವಸತಿ ಇಲ್ಲ. ಬರೀ ಅವರ ಸಾಕು ನಾಯಿಗಳು ಮತ್ತು ಕೋಳಿಗಳ ಹೊರತುಪಡಿಸಿ ಈ ಮೂರು ಮನೆಗಳಲ್ಲಿ ಜನವಸತಿ ಇಲ್ಲ. ಈ ಮೂರು ಮನೆಗಳನ್ನು ಕೂಡ ಪೂರ್ತಿಯಾಗಿ ಎ ಎನ್ ಎಫ್ನವರು ಅಂದರೆ ಆ್ಯಂಟಿ ನಕ್ಸಲ್ ಫೋರ್ಸ್ ಪೊಲೀಸ್ ಇಲಾಖೆಯವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮತ್ತು ಆ ಮನೆಯಲ್ಲಿ, ಅದರಲ್ಲೂ ಎರಡು ಮನೆಯಲ್ಲಿ ಪೊಲೀಸ್ ಇಲಾಖೆ ಎ ಎನ್ ಎಫ್ನವರೇ ವಾಸ ಹೂಡಿದ್ದಾರೆ. ಪೊಲೀಸ್ನವರು ಮತ್ತು ಸರ್ಕಾರ ಹೇಳಿದ್ದಕ್ಕೂ ಇಲ್ಲಿರುವಂಥ ವಾತಾವರಣಕ್ಕೂ ವ್ಯತಿರಿಕ್ತ ಇದೆ. ಯಾಕೆಂದರೆ ಒಂದು ಕಡೆಯಲ್ಲಿ ಗುಂಡಿನ ಚಕಮಕಿ ನಡೆದಿದೆ. ನಕ್ಸಲ್ ದಳ ಅಂದರೆ vikram gowda ಮತ್ತು ಆತನ ಜೊತೆ ಇನ್ನೂ ಮೂರ್ನಾಲ್ಕು ಜನ ನಕ್ಸಲ್ ಕೇಡರ್ಗಳಿದ್ದರು. ಆ ನೇತ್ರಾವತಿ ದಳನೋ ಕಬಿನಿ ದಳಕ್ಕೆ ನಾವು ಶರಣಾಗತಿಗೆ ಹೇಳಿದರೂ ಕೂಡ ಅವರು ಒಪ್ಪಲಿಲ್ಲ. ಗುಂಡಿನ ಚಕಮಕಿ ಆಯಿತು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಮತ್ತು ಮೂರ್ನಾಲ್ಕು ಜನ ಗುಂಡು ಹಾರಿಸ್ತಾ ಇಲ್ಲಿಂದ ಪರಾರಿಯಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ, vikram gowda ಒಬ್ಬ ಬಲಿಯಾದರೆ ಬಾಕಿಯವರು ಪರಾರಿಯಾಗಿದ್ದಾರೆ ಅನ್ನುವಂಥದ್ದನ್ನು ಪೊಲೀಸರು ಹೇಳಿದ್ದಾರೆ. ಆದರೆ ಇಲ್ಲಿ ನೋಡಿದರೆ ಆ ರೀತಿ ಗುಂಡಿನ ಚಕಮಕಿ ಎರಡು, ಒಂದು ಪೊಲೀಸ್ ದಳ ಮತ್ತು ಇನ್ನೊಂದು ನಕ್ಸಲ್ ದಳ, ಈ ಎರಡು ದಳಗಳ ನಡುವೆ ಒಂದು ಗುಂಡಿನ ಹಾರಾಟಗಳು, ಪರಸ್ಪರ ಗುಂಡಿನ ಹಾರಾಟಗಳು, ಎನ್ಕೌಂಟ್ರು ನಡೆದಿರುವಂಥ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಯಾಕೆಂದರೆ ಈ ಮನೆ ಮತ್ತು ಏನು ಇಲ್ಲಿ ಪೊಲೀಸರು ಎನ್ಕೌಂಟ್ರ್ ನಡೆದಿದೆ ಅನ್ನುವಂಥದ್ದು ಮತ್ತು ದಿನಸಿ ತಗೊಂಡು ಹೋಗಲಿಕ್ಕೆ vikram gowda ಮತ್ತು ಅವರ ಕೇಡರ್ಗಳು ಬಂದಿದ್ರು ಅನ್ನುವಂಥ ಮನೆ ಏನಿದೆ, ಆ ಮನೆ ಮತ್ತು ಎ ಎನ್ ಎಫ್ನವರು ಸುತ್ತುವರಿದಂಥ ಪ್ರದೇಶದ ನಡುವೆ ತುಂಬ ಸಣ್ಣ ಪುಟ್ಟ ಮರಗಳಿದೆ. ನೀವು ನೋಡಿದ್ದೀರಿ, ಆ ಮರಗಳು ಹೂವಿನ ಗಿಡ ಇರ್ಬೋದು ಅಥವಾ ಬಾಳೆ ಗಿಡ ಇರ್ಬೋದು, ಇಂಥ ಬೇರೆ ಬೇರೆ ಅಡಿಕೆ ಗಿಡಗಳಿದೆ. ಆದರೆ ಆ ಎರಡೂ ಕಡೆ ಗುಂಡಿನ ಚಕಮಕಿ ನಡೆದಿದ್ರೆ ಅಲ್ಲಿ ದೊಡ್ಡ ರೀತಿಯಲ್ಲಿ ಆ ಗಿಡಗಳಿಗೆ ಮರಗಳಿಗೆ ಹಾನಿ ಆಗಬೇಕಿತ್ತು. ಎಲೆಗಳು ಮತ್ತು ಅದರ ಗೆಲ್ಲುಗಳೆಲ್ಲ ಉದು ಉದುರಿ ಹೋಗಬೇಕಿತ್ತು. ಆದರೆ ಅಂಥ ಯಾವ ಲಕ್ಷಣಗಳು ಇಲ್ಲ. ಗುಂಡು ಹಾ ಪರಸ್ಪರ ಗುಂಡು ಹಾರಾಟ ಆದಂಥ ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಮತ್ತು ಅವರ ಮನೆಗೆ ಸಂಬಂಧಪಟ್ಟು ಇಲ್ಲಿರುವಂತಹ ಎಲ್ಲ ಇದರಲ್ಲಿಯೂ ಕೂಡ ಆ ಮನೆಯನ್ನು ಕವರ್ ಮಾಡಿದಂಥ ಈ ತೆಂಗಿನ ಗರಿಗಳ ಇದಿರ್ಬೋದು ಅಥವಾ ಬೇರೆಯವರು ಮೆಸ್ ಶೀಟ್ ಇರ್ಬೋದು, ಇದು ಯಾವುದರಲ್ಲೂ ಕೂಡ ಗುಂಡು ಹಾರಾಟ ಆದ ಪರಸ್ಪರ ಗುಂಡು ಹಾರಾಟ ದೊಡ್ಡ ರೀತಿಯ ಡ್ಯಾಮೇಜ್ ಆಗಬೇಕು. ಅಲ್ಲಿಯೂ ಕೂಡ ಯಾವುದೇ ಆ ಗುರುತುಗಳು ಕಾಣ್ತಾ ಇಲ್ಲ, ಮರದ ಗೆಲ್ಲುಗಳು ಉದುರಿಲ್ಲ, ಯಾವುದೇ ರೀತಿಯಾದಂಥ ನಾಶ ನಷ್ಟಗಳು. ಒಂದು ಗುಂಡಿನ ಚಕಮಕಿ ಪರಸ್ಪರ ನಡೆದಿದ್ರೆ ಅದೊಂದು ಯುದ್ಧಗ್ರಸ್ತದ ಸ್ಥಳದ ರೀತಿಯಲ್ಲಿ ಇರಬೇಕಿತ್ತು, ಅಂಥದ್ದು ಯಾವುದೂ ಕಾಣ್ತಾ ಇಲ್ಲ. ಇದು ನಮಗೆ ಏನು ನಮಗೆ ಅನುಮಾನ ಇತ್ತು, vikram gowda ಮೇಲೆ ನಡೆದಿರುವಂಥದ್ದು ಎನ್ಕೌಂಟ್ರ್ ಅಲ್ಲ, ಪರಸ್ಪರ ಗುಂಡಿನ ಚಕಮಕಿ ಅಲ್ಲ, ಪೊಲೀಸ್ನವರು ಉದ್ದೇಶಪೂರ್ವಕವಾಗಿ ಗುಂಡು ಹಾರಿಸಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ಒಂದು ನಾಗರಿಕರ ಸಮಾಜದ ಅನುಮಾನ ಏನಿದೆ ಅದಕ್ಕೆ ಅನುಮಾನಕ್ಕೆ ಇದು ಪುಷ್ಟಿ ನೀಡ್ತದೆ. ಮತ್ತು ಅದರ ಜೊತೆಯಲ್ಲಿ ಈ ಮೂರು ಮನೆಗಳು ಇವತ್ತು ಎನ್ಕೌಂಟ್ರ್ ನಡೆದು ಈಗ ತುಂಬ ದಿನಗಳಾಗಿದೆ, ನಾಲ್ಕೈದು ದಿವಸಗಳಾಗಿದೆ. ಅವರು ಹೇಳುವ ಪ್ರಕಾರ ನಾವು ಆ ಮನೆಯವರನ್ನು ನಾವೇನು ತೊಂದರೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಎನ್ಕೌಂಟ್ರು ಅಥವಾ vikram gowda ದಿನಸಿಗಾಗಿ ಬಂದಿದ್ದ ಅಂತ ಹೇಳುವಂಥ ಈ ಜಯರಾಮ್ ಗೌಡ ಮನೆ ಮಾತ್ರ ಅಲ್ಲ, ಪಕ್ಕದಲ್ಲಿರುವಂಥ ಎರಡು ಮನೆಯಲ್ಲಿ ಅಂದರೆ ಇರುವಂಥ ಮೂರು ಮನೆ ಇಡೀ ಊರು ಇವತ್ತು ಖಾಲಿ ಮಾಡಿದ್ದಾರೆ. ಈ ಇಡೀ ಊರಿನಲ್ಲಿ, ಪೀತಬೈಲು ಊರಿನಲ್ಲಿ ಒಂದು ಮನೆಯಲ್ಲಿ ಕೂಡ ಜನ ಇಲ್ಲ. ಆ ಮನೆಗಳಲ್ಲಿ ಪೊಲೀಸರು ಎ ಎನ್ ಎಫ್ನವರು ತಂಗಿದ್ದಾರೆ, ಅವರ ವಶಕ್ಕೆ ತಗೊಂಡಿದ್ದಾರೆ. ಲೆಕ್ಕದಲ್ಲಿ ಪೊಲೀಸ್ನವರು ಟೆಂಟ್ ಹಾಕಿ ಕೂರಬೇಕಿತ್ತು, ಆದರೆ ಆ ಮನೆ ಒಳಗಡೆ ಎ ಎನ್ ಎಫ್ನವರು ಇದ್ದಾರೆ. ಆ ಮನೆಯವರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನಾವಿಲ್ಲಿ ಬಂದು ತುಂಬ ಹೊತ್ತಾದರೂ ಕೂಡ ಆ ಮನೆ ಹತ್ರ ಯಾವುದೇ ಜನವಸತಿಯ ಸುಳಿವಿಲ್ಲ. ಕೋಳಿಗಳು, ನಾಯಿಗಳು, ಸಾಕು ನಾಯಿಗಳು ಹೊರತುಪಡಿಸಿ ಯಾವುದರ ಸುಳಿವುಗಳು ಇಲ್ಲ. ಅವರ ಅವರಿಗೆ ಈಗ ಇವರು ಬೇರೆ ರೀತಿಯಾದಂಥ ಏನಾದರೂ ವಸತಿಗೆ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದಕ್ಕೂ ಉತ್ತರ ಇಲ್ಲ. ಅವರನ್ನು ಊರು ಬಿಡಿಸಿದ್ದಾರೆ. ಇದು ಕೂಡ ಒಂದು ರೀತಿಯಲ್ಲಿ ಪೊಲೀಸರು ಜನರನ್ನು ಬೆದರಿಸಲಿಕ್ಕೆ ಯಾವುದೋ ಒಂದು ತಂತ್ರವನ್ನು ಹೂಡಿದ್ದಾರೆ ಅನ್ನುವಂಥ ಅನುಮಾನ ಆಗ್ತದೆ. ಯಾಕೆಂದರೆ ಹತ್ತು ಹದಿನೈದು ವರ್ಷಗಳಿಂದ ಇಲ್ಲಿ ನಕ್ಸಲ್ ಚಟುವಟಿಕೆ ಇರಲಿಲ್ಲ, ನಕ್ಸಲರ ಓಡಾಟನೂ ಇರಲಿಲ್ಲ. ಮತ್ತು ಈ ಸಂದರ್ಭದಲ್ಲಿಯೂ ಕೂಡ ನಮಗೆ ಇರುವಂಥ ಮಾಹಿತಿ ಪ್ರಕಾರ ಈ ಉಳಿದಿರುವಂಥದ್ದೇ ಅಳಿದುಳಿದ ನಾಲ್ಕೈದು ಜನರ ನಕ್ಸಲೈಟರ ಒಂದು ದಳ ಉಳಿದಿರುವಂಥದ್ದು. ಅವರು ಕೂಡ ತೀರಾ ದುರ್ಬಲರಾಗಿದ್ದರು. ಅವರು ಕೂಡ ಗುಂಡು ಹಾರಿಸುವಂಥ ಒಂದು ಪೊಲೀಸರ ಮೇಲೆ ಗುಂಡು ಹಾರಿಸುವ ಅಥವಾ ಅವರು ವಿರೋಧಿಗಳಿಂದ ಭಾವಿಸಿರುವವರ ಮೇಲೆ ಗುಂಡು ಹಾರಿಸುವಂಥ ಶಕ್ತಿಯನ್ನು ಕೂಡ ಕಲ್ಕೊಂಡಿದ್ರು. ಅಂಥ ಒಂದು ಯುದ್ಧ ಘೋಷಿಸುವಂಥ ಸಾಮರ್ಥ್ಯ ಅವರಲ್ಲಿ ಇರಲಿಲ್ಲ ಅನ್ನುವಂಥದ್ದು ಎಲ್ರಿಗೂ ಈ ನಕ್ಸಲ್ ಚಟುವಟಿಕೆಯನ್ನು ಹತ್ತಿರದಿಂದ ಗಮನಿಸ್ತಾ ಇರುವ ಅಥವಾ ಕುತೂಹಲಿಗಳಿಗೆ ಗೊತ್ತಿರುವಂಥ ಸಂಗತಿ. ಅಂಥದ್ರಲ್ಲಿ ಇವರು ಈಗ ಇಲ್ಲಿ ಈ ರೀತಿಯಲ್ಲಿ ಒಂದು ಎನ್ಕೌಂಟ್ರಿನ ಹೆಸರಿನಲ್ಲಿ ಈ ಗುಂಡು ಹಾರಾಟ ಮಾಡಿರುವಂಥದ್ದು, ಈ ಮನೆ ಊರಿನವರನ್ನು ಮೂರು ಮನೆಗಳನ್ನು ವಶಕ್ಕೆ ಪಡ್ಕೊಂಡು ಪಡ್ಕೊಂಡಿರೋ ರೀತಿ ನೋಡಿದರೆ ನಮಗೆ ಅನ್ನಿಸ್ತಾ ಇರುವಂಥದ್ದು ಇದರ ಹಿಂದೆ ಒಂದು ಸರ್ಕಾರದ ಅಥವಾ ವ್ಯವಸ್ಥೆ ಒಂದು ಉದ್ದೇಶ ಇದೆ. ಇಲ್ಲಿ ಈ ಭಾಗದ ಜನರನ್ನು ಎದುರಿಸುವಂಥ ಒಂದು ಉದ್ದೇಶ ಕೂಡ ಇದೆ ಅಂತ ಅನಿಸ್ತದೆ. ಯಾಕೆಂದರೆ ಈ ಹಿಂದೆ ಇಲ್ಲಿ ನಕ್ಸಲ್ ಚಳುವಳಿ ಅಥವಾ ಚಟುವಟಿಕೆ ಶುರುವಾದದ್ದೇ ಈ ಅಭಯಾರಣ್ಯ ಅಂದರೆ ಜನರನ್ನು ಕುಂದ್ರೆ ಕುದುರೆಮುಖ ಈ ಪ್ರಾಜೆಕ್ಟ್ನಿಂದಾಗಿ ಜನರನ್ನ ಇಲ್ಲಿಂದ ಒಕ್ಕಲೆಬ್ಬಿಸ್ತಾರೆ ಅನ್ನುವಂಥದ್ರಲ್ಲಿ ಅವತ್ತು ಹೋರಾಟಗಳು ಶುರುವಾಯಿತು. ಮತ್ತು ಬೇರೆ ಬೇರೆ ರೀತಿಯಾದಂಥ ಯುಗ ಇಶ್ಯೂಗಳಲ್ಲಿ ಜನರಿಗೆ ಇಲ್ಲಿ ಚಳವಳಿಗಳು ಪ್ರವೇಶ ಆಗಿತ್ತು. ಆದರೆ ಇವತ್ತೇನಾಗಿದೆ, ಈಗ ಮತ್ತೆ ಅಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇಲ್ಲಿ ಕಸ್ತೂರಿ ರಂಗನ್ ಎಫೆಕ್ಟ್ ಆಗ್ತಾ ಇದೆ. ಕಸ್ತೂರಿ ರಂಗನ್ ವರದಿಯ ಕುರಿತು ಈ ಅರಣ್ಯದಂಚಿನಲ್ಲಿರುವಂಥ ಎಲ್ಲ ಜನ, ಇವತ್ತು ಅರಣ್ಯದಂಚಿನ ಜನಗಳು, ಕಸ್ತೂರಿ ರಂಗನ್ ವರದಿಯ ವ್ಯಾಪ್ತಿಯ ಒಳಗಡೆ ಬರುವಂಥವರು ಇವತ್ತು ಭೀತರಾಗಿದ್ದಾರೆ. ಅವರನ್ನು ಒಕ್ಕಲೆಬ್ಬಿಸುವ ಅಥವಾ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅವರದೇ ಜಮೀನಿನಲ್ಲಿ ಅವರನ್ನು ಪರಕೀಯರಾಗಿಸುವಂಥ ಒಂದು ಪ್ರಯತ್ನ ನಡೀತಾ ಇದೆ ಅನ್ನುವಂಥ ಭಯ ಇದೆ. ಅದರಿಂದಾಗಿ ಇಲ್ಲಿ ನಕ್ಸಲ್ ಚಳವಳಿಗಳ ಅಂತಲ್ಲ, ನಕ್ಸಲ್ ಚಳವಳಿ ಬಿಡಿ, ಇನ್ನು ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಅದು ಚಿಗಿತುಕೊಳ್ಳುವಂತಹದ್ದು ಸಾಧ್ಯನೇ ಇಲ್ಲ, ಅಷ್ಟರ ಮಟ್ಟಿಗೆ ಅದು ಅಪ್ರಸ್ತುತ ಆಗಿದೆ. ಆದರೆ ಇಂತಹ ಸಂದರ್ಭದಲ್ಲಿ ಇನ್ನು ನಾಗರಿಕ ಚಳವಳಿಗಳು, ಜನ ಚಳವಳಿಗಳು ಈ ಭಾಗದಲ್ಲಿ ಎದ್ದು ಬರ್ಬೋದು ಅನ್ನುವಂಥ ಒಂದು ಆತಂಕ ಇಲ್ಲಿಯ ಪ್ರಭುತ್ವಕ್ಕೆ, ವ್ಯವಸ್ಥೆಗೆ ಇದ್ದ ಹಾಗಿದೆ. ಮತ್ತು ಅದಕ್ಕಾಗಿ ಈ ಕಸ್ತೂರಿ ರಂಗನ್ ವರದಿ ಇರ್ಬೋದು ಮತ್ತು ಇಲ್ಲಿ ಅರಣ್ಯದಂಚಿನ ಅರಣ್ಯವಾಸಿಗಳ ಸಮಸ್ಯೆಗಳಿರ್ಬೋದು, ಆ ಪ್ರಶ್ನೆಗಳಲ್ಲಿ ಮತ್ತೆ ಜನ ಚಳವಳಿಗಳು, ಪ್ರಜಾಸತ್ತಾತ್ಮಕ ಚಳವಳಿಗಳು ಕೂಡ ಎದ್ದು ಬರಬಾರ್ದು ಅನ್ನುವಂಥದ್ದು ಕೂಡ ಬಹುಶಃ ಪ್ರಭುತ್ವ ಸರ್ಕಾರಕ್ಕೆ ಒಂದು ಆ ಉದ್ದೇಶ ಇದ್ದ ರೀತಿಯಲ್ಲಿದೆ. ಅದಕ್ಕಾಗಿ ಈ vikram gowda ಟೀಮ್ ಮತ್ತೆ ಈ ಪಶ್ಚಿಮ ಘಟ್ಟದ ಈ ಮಲೆನಾಡು ಭಾಗಕ್ಕೆ ಬಂದದ್ದನ್ನೇ ಬಳಸ್ಕೊಂಡು ಅವರನ್ನು ಎನ್ಕೌಂಟರ್ ಹೆಸರಿನಲ್ಲಿ ಇದೊಂದು ಕೊಂದು ಹಾಕಿದ್ದಾರೆ. ಮತ್ತು ಅದೇ ಸಂದರ್ಭದಲ್ಲಿ ಈ ಗ್ರಾಮಸ್ಥರನ್ನು, ಮಲೆಕುಡಿಯ ಸಮುದಾಯವನ್ನು, ಅರಣ್ಯದಂಚಿನ ವಾಸಿಗಳನ್ನು ಈ ಮೂರು ಜಿಲ್ಲೆಗಳಲ್ಲಿ ಭಯಪಡಿಸಲಿಕ್ಕೆ ಈ ಘಟನೆಯನ್ನು ಬಳಸ್ಕೊಂಡಿದ್ದಾರೆ. ಅದಕ್ಕಾಗಿ ಈ ಮನೆಗಳನ್ನೆಲ್ಲ ಖಾಲಿ ಮಾಡಿಸಿದ್ದಾರೆ. ಪೊಲೀಸರು ಒಂದು ಸಂದೇಶವನ್ನು ಕೊಡಲಿಕ್ಕೆ ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಚಳವಳಿಗಳ ಜೊತೆಯಲ್ಲಿ, ಹೋರಾಟಗಳ ಜೊತೆಯಲ್ಲಿ ಗುರುತಿಸ್ಕೊಂಡ್ರೆ ನಿಮ್ಗೆ ಇದೇ ಒಂದು ಪಾಠ ಅನ್ನುವಂಥ ಒಂದು ಎಚ್ಚರಿಕೆ ಕೊಟ್ಟಿದ್ರೆ ಹಿಂದೆ ಇದೆ ಅಂತ ಅನಿಸ್ತದೆ. ಯಾಕೆಂದರೆ ನಿನ್ನೆ ಕೂಡ ಈ ಮನೆಯ ಮಾಲೀಕನನ್ನು, ಮನೆಯ ಈ ಓನರನ್ನು ಪೊಲೀಸ್ನವರು ವಶಕ್ಕೆ ಪಟ್ಕೊಂಡು ಅವರನ್ನು ಟಾರ್ಚರ್ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಕೊನೆಗೆ ಮಲೆಕುಡಿಯ ಸಮುದಾಯದವರು ಪ್ರತಿಭಟನೆ ಮಾಡಿ, ಠಾಣೆ ಮುಂದೆ ಪ್ರತಿಭಟನೆ ಮಾಡಿ ಬಿಡಿಸ್ಕೊಂಡು ಬರ್ಲಿಕ್ಕೆ ಬರುವ ಪ್ರಯತ್ನ ಮಾಡಿದ್ದಾರೆ. ಈಗ ಇಲ್ಲಿ ಇರುವ ಬರುವ ಈಗ vikram gowda ಸತ್ತಾಯಿತು, ಅದರಿಂದ ಇನ್ನೂ ಆ ನಕ್ಸಲ್ ದಳಕ್ಕೆ ನಾಯಕತ್ವವೇ ಇಲ್ಲ, ಅನಾಯಕತ್ವ ಇದೆ, ಅದಿನ್ನು ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದಾರೆ, ಇಷ್ಟೊಂದು ಊರನ್ನೇ ಖಾಲಿ ಮಾಡಿಸಿದ್ದಾರೆ, ಪೊಲೀಸರನ್ನಲ್ಲಿ ಸ್ಟನ್ ಗನ್ಗಳನ್ನು ಕೊಟ್ಟು ನಿಲ್ಲಿಸಿದ್ದಾರೆ ಮನೆ ಒಳಗಡೆ. ಅಂದರೆ ಖಂಡಿತ ಇದು ಮುಂದಕ್ಕೆ ಇಲ್ಲಿ ಜನ ಚಳವಳಿಗಳು ಕೂಡ, ಪ್ರಜಾಸತ್ತಾತ್ಮಕ ಚಳವಳಿಗಳು ಕೂಡ ಚಿಗಿತ್ಕೊಳ್ಬಾರ್ದು, ಜನ ಕೂಡ ಅಂಥ ಹೋರಾಟಗಳಿಗೆ ಮುಂದಾಗಬಾರ್ದು. ಭೀತಿ ಭೀತಿಯಿಂದ ಅಥವಾ ಸರ್ಕಾರ ಏನು ಹೇಳುತ್ತೋ ಅದನ್ನು ಕೇಳಿ ತಗ್ಗಿ ಬಗ್ಗಿ ಬದುಕಬೇಕು ಅನ್ನುವಂಥ ಸಂದೇಶವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಒಂದು. ನಾವಂತೂ ಈ ಎನ್ಕೌಂಟ್ರ್ ಬಗ್ಗೆ ಅಂತೂ ಈಗ ಈ ಸ್ಥಳಕ್ಕೆ ಬಂದು ನೋಡಿದ ಮೇಲೆ ಇದು ಎನ್ಕೌಂಟ್ರ್ ಅಲ್ಲ, ಇದು ನಕಲಿ ಎನ್ಕೌಂಟ್ರ್, ಇಲ್ಲಿ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ಏನು ಅನುಮಾನ ಏನಿದೆ ನಾಗರಿಕ ಸಮಾಜದ್ದು ಇಲ್ಲಿ ಬಲಿ ಬಲ ಆಗ್ತಾ ಇದೆ. ಅದಕ್ಕಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ, ಇದರ ಬಗ್ಗೆ ನ್ಯಾಯಾಂಗ ತನಿಖೆ ಆಗಲೇಬೇಕು, ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆ ಆಗಬೇಕು. ಅದಕ್ಕಾಗಿ ಒಂದು ಉತ್ತಮವಾದಂಥ ಒಂದು ಅನುಭವವುಳ್ಳಂಥ ಒಬ್ಬ ನ್ಯಾಯಾಧೀಶರ ನೇಮ ನಾಯಕತ್ವದಲ್ಲಿ ಒಂದು ನ್ಯಾಯಾಂಗ ಸಮಿತಿಯನ್ನು ರಚನೆ ಮಾಡಿ ಎನ್ಕೌಂಟ್ರು ಮತ್ತು ಅದರ ಸುತ್ತಮುತ್ತ ನಡೆದಿರುವಂಥ ಎಲ್ಲ ಬೆಳವಣಿಗೆಗಳ ಬಗ್ಗೆ ಕೂಡ ತನಿಖೆ ನಡೆಸಬೇಕು. ಆ ತನಿಖೆ ನಡೆಸಿಕೊಂಡು ಜನರ ಮುಂದೆ ಪಾರದರ್ಶಕವಾಗಿ ಸರ್ಕಾರ ನಡೆ ನಡೆದುಕೊಳ್ಬೇಕು ಅಂತ ನಾವು ಸಿದ್ದರಾಮಯ್ಯ ಸರ್ಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಆಗ್ರಹಿಸ್ತೀವಿ. ಮತ್ತು ಮಲೆಕಡು ಸಮುದಾಯ ಇರ್ಬೋದು, ಅರಣ್ಯವಾಸಿಗಳಿರ್ಬೋದು, ಇದಕ್ಕೆಲ್ಲ ಭೀತ ಆಗಬಾರ್ದು. ಯಾವುದೇ ಕಾರಣಕ್ಕೂ ನಕ್ಸಲ್ ಚಳವಳಿಗೆ ಬೆಂಬಲ ಕೊಡಬಾರ್ದು. ಅದೇ ಸಂದರ್ಭದಲ್ಲಿ ಅವರ ಪ್ರಜಾಸತ್ತಾತ್ಮಕ ಹೋರಾಟವನ್ನು ಕೈ ಬಿಡಬಾರ್ದು. ಇಲ್ಲಿ ಕಸ್ತೂರಂಗನ ಪ್ರಶ್ನೆ ಇದೆ, ವರದಿಯ ಪ್ರಶ್ನೆ ಇದೆ ಮತ್ತು ಅವರ ಮೂಲಭೂತ ಸೌಲಭ್ಯಗಳ ಪ್ರಶ್ನೆ ಇದೆ, ಅವರ ಅರಣ್ಯದ ಮೇಲಿರುವಂತಹ ಹಕ್ಕಿನ ಪ್ರಶ್ನೆ ಇದೆ. ಮಲೆಕುಡಿಯ ಮತ್ತು ಅರಣ್ಯವಾಸಿ ಜನಗಳಿಗೆ ಅವರ ಹಕ್ಕುಗಳಿಗಾಗಿ ಮತ್ತು ರಸ್ತೆ, ನೀರು, ಇಂಥ ಶಾಲೆ, ವಸತಿ ಇಂಥ ಪ್ರಶ್ನೆಗಳಿಗಾಗಿ ಅವರು ಹೋರಾಟವನ್ನು ಮುಂದುವರಿಸಬೇಕು. ಮತ್ತು ಇಲ್ಲಿ ನಾವು ನೋಡ್ತಾ ಇದ್ದೀವಿ ಅವರ ಮನೆಗಳು ಯಾವ ರೀತಿ ಇದೆ ಅಂತ. ಆ ಮನೆಗಳು ಮನುಷ್ಯರಿಗೆ ವಾಸವಾಗಲಿಕ್ಕೆ ಯೋಗ್ಯವಾದ ರೀತಿಯಲ್ಲಿ ಇಲ್ಲ. ಇದು ಆಧುನಿಕ ಈ ಕಾಲದಲ್ಲಿ ಇಂಥ ಮನೆಗಳಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ ಅಂದರೆ ಯಾರೂ ನಂಬಲಿಕ್ಕೆ ಸಿದ್ಧ ಇಲ್ಲ. ಅದರಿಂದಾಗಿ ಅವರಿಗೆ ಅಂಥ ಒಂದು ಅತ್ಯುತ್ತಮ ಇಂಥ ಹೀನಾಯ ಬದುಕಿನಿಂದ ಅವ್ರನ್ನ ಹೊರಗೆ ತಂದು ಅವರಿಗೆ ಉತ್ತಮ ವಸತಿ ಯೋಜನೆ, ಉತ್ತ ಉತ್ತಮ ಬದುಕಿನ ಯೋಜನೆಯನ್ನು ಕೂಡ ಕಟ್ಕೊಡ್ಲಿಕ್ಕೆ ಸಾಧ್ಯ ಸರ್ಕಾರಕ್ಕೆ ಆಗಬೇಕು ಅಂತ ನಾವು ಆಗ್ರಹಿಸ್ತೀವಿ. ಆ ನಿಟ್ಟಿನಲ್ಲಿ ಮಲೆಕುಡಿಯರು ಸೇರಿದಂತೆ ಈ ಅರಣ್ಯದಲ್ಲಿ ವಾಸ ಮಾಡುವಂಥ ಎಲ್ಲ ಜನವಿಭಾಗಗಳು ಕೂಡ ಇವತ್ತು ಒಂದು ರೀತಿಯಾದಂಥ ಜನಪರವಾದಂಥ ಅಥವಾ ಕಾನೂನುಬದ್ಧವಾದಂಥ ಅಥವಾ ಪ್ರಜಾಸತ್ತಾತ್ಮಕ ಚಳವಳಿಗಳಲ್ಲಿ ತೊಡಗಿಸ್ಕೊಳ್ಬೇಕು. ಒಂದು ಕಡೆ ನಕ್ಸಲ್ ಚಳವಳಿಗಳಿಗೂ ಒಲಿಬಾರ್ದು, ಇನ್ನೊಂದು ಕಡೆ ಇವತ್ತು ಈ ಮಲೆನಾಡು ಭಾಗದಲ್ಲಿ ಧರ್ಮಾಧಾರಿತವಾಗಿ ಜನರನ್ನು ದಿಕ್ಕು ತಪ್ಪಿಸ್ತಾ ಇರುವಂತಹ ಪ್ರಭುತ್ವದ ವ್ಯವಸ್ಥೆಯ ಪರವಾಗಿರುವಂಥ ಮತೀಯವಾದಿ ಶಕ್ತಿಗಳ ಕಡೆಯೂ ಕೂಡ ಒಲವು ತೋರಿಸದೆ ಪ್ರಜಾಸತ್ತಾತ್ಮಕ ದಾರಿಯಲ್ಲಿ ಅವರು ಹೋರಾಟವನ್ನು ನಡೆಸಿ ಇವುಗಳನ್ನೆಲ್ಲವನ್ನು ಕೂಡ ಎದುರಿಸಬೇಕು ಅಂತ ನಾವು ವಿನಂತಿಸ್ತೀವಿ.
ಇವತ್ತು vikram gowda ಎನ್ಕೌಂಟರ್ ಆದಂಥ ಸ್ಥಳ ಅಂತ ಏನು ಪೊಲೀಸರು ಹೇಳ್ತಾರೆ, ಆ ಸ್ಥಳವನ್ನು ನಾವು ನೋಡಿದ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಲ್ಲಿ ಎನ್ಕೌಂಟರ್ ಅಂದರೆ ಮುಖಾಮುಖಿ ಏನಿದೆ, ಪೊಲೀಸರು ಹೇಳುವಂಥ ಕಥೆ ಏನಿದೆ ಮುಖಾಮುಖಿ, ಆ ಮುಖಾಮುಖಿಗೆ ಸಂಬಂಧಪಟ್ಟಂತಹ ಯಾವುದೇ ಸಾಕ್ಷ್ಯಾಧಾರಗಳು ನಮಗೆ ಲಭ್ಯ ಆಗಲ್ಲ. ಅದು ಮುಖಾಮುಖಿಗೆ ಸಂಬಂಧಪಟ್ಟಂಥ ಒಂದು ಅವರ ಎದುರುಗಡೆ ಮನೆಯ ಅಂಗಳದ ಎದುರುಗಡೆ ಇರುವಂತಹ ಹೂತೋಟ ಇರ್ಬೋದು, ಅಥವಾ ಗಿಡ ಮರಗಳಿರ್ಬೋದು, ಈ ಪರಿಸರವಾಗಲಿ, ಅಥವಾ ಮನೆಯ ಮುಂಭಾಗದ ಗೋಡೆಯ ಭಾಗ ಏನಿದೆ ಗೋಡೆಯ ಭಾಗದ ಪರಿಸರ ಆಗಲಿ, ಇದಾಗಲಿ, ಯಾವುದು ಗೋಡೆಯ ಭಾಗ ಆಗಲಿ, ಅದಕ್ಕೆ ಹಾಕಿರುವಂತಹ ತರ್ಪಾಲ್ ಬಾ ಇದಾಗಲಿ, ಯಾವುದು ಕೂಡ ಈ ಮನೆಯಲ್ಲಿ ಗುಂಡಿನ ಚಕಮಕಿ ಆಗಿದೆ ಅನ್ನುವಂಥದ್ದನ್ನು ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇದು ಮೊದಲನೇದು. ಎರಡನೇದು, ಈ ಈ ಈ ಪರಿಸರದ ಸುತ್ತಮುತ್ತ ಒಂದು ಒಟ್ಟು ಈ ಮನೆಯೂ ಸೇರಿದಂತೆ ಮೂರು ಮನೆ ಇರುವಂಥದ್ದು. ಮೂರು ಮನೆಯನ್ನು ಹೊರತುಪಡಿಸಿದೆ ಮತ್ತೆ ಸುತ್ತ ಇರುವಂಥದ್ದು ಕಾಡು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಈ ಮೂರು ಮನೆಗಳನ್ನು ಕೂಡ ಪೊಲೀಸರು ಖಾಲಿ ಮಾಡಿಸಿದ್ದಾರೆ. ಸೊ ಈ ಖಾಲಿ ಮಾಡಿಸಿ ಈ ಮನೆಗಳನ್ನು ಯಾಕೆ ಖಾಲಿ ಮಾಡಿಸಿದ್ರು ಅನ್ನುವಂಥ ಪ್ರಶ್ನೆಗೆ ಪೊಲೀಸ್ ಉತ್ತರವನ್ನು ಕೊಡಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಪೊಲೀಸ್ ಕಾರ್ಯಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಮನೆಗಳನ್ನು ತೆರವುಗೊಳಿಸುವಂಥದ್ದೇನಿದೆ ಅದು ಅವರ ಹಿತದೃಷ್ಟಿಯಿಂದ ಮಾತ್ರ, ಆ ಆ ಕುಟುಂಬದ ಹಿತದೃಷ್ಟಿಯಿಂದ ಮಾತ್ರ ಮನೆಗಳನ್ನು ತೆರವುಗೊಳಿಸಬೇಕಾಗತ್ತೆ. ಆದರೆ ಇಲ್ಲಿ ಪೊಲೀಸರನ್ನು ಇರಿಸಲಿಕ್ಕೋಸ್ಕರ ಮನೆಗಳನ್ನು ತೆರವುಗೊಳಿಸಲಾಗಿದೆ. ಈ ಪಕ್ಕದ ಮನೆ ಇದು ಜಯಂತ್ ಗೌಡ ಮನೆ ಆದರೆ ಪಕ್ಕದ ಎರಡೂ ಮನೆಗಳನ್ನು ಖಾಲಿ ಮಾಡಿದ್ದಾರೆ. ಆ ಎರಡೂ ಮನೆಗಳಲ್ಲಿ ಪೊಲೀಸ್ ಕಮಾಂಡೋಗಳು ಅಂದರೆ ಎ ಎನ್ ಎಫ್ನ ಪೊಲೀಸರನ್ನು ಅಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಕೂಡ ಒಂದು ರೀತಿಯಲ್ಲಿ ಅಮಾನವೀಯವಾಗಿ ಇಲ್ಲಿನ ಆದಿವಾಸಿಗಳನ್ನು ಎ ಎನ್ ಎಫ್ನವರು ನಡೆಸ್ಕೊಳ್ಳುತ್ತಾ ಕೊಳ್ಳುವಂಥ ರೀತಿ ಅನ್ನೋದಕ್ಕೆ ಇದು ಉದಾಹರಣೆ ಒಂದಾದರೆ, ಇನ್ನೊಂದು ಇಡೀ ಪ್ರಕರಣ ಏನಿದೆ, ಇಡೀ ಪ್ರಕರಣದ ಸುತ್ತ ನಮಗೆ ಅನುಮಾನಗಳಿದೆ, ಹಲವಾರು ಅನುಮಾನಗಳಿದೆ. ಯಾಕೆ ಇದೇ ಪ್ರದೇಶವನ್ನು ಪೊಲೀಸರು ಆಯ್ಕೆ ಮಾಡಿಕೊಂಡ್ರು? ಹಾಗಾದರೆ ಒಂದು ವೇಳೆ ಇದು ನಕಲಿ ಎನ್ಕೌಂಟ್ರೇ ಆಗಿದರೆ ಈ ಪ್ರದೇಶವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಥವಾ ಈ ಮನೆಯನ್ನೇ ಯಾಕೆ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂತಂದರೆ, ಕಳೆದ ಹಲವಾರು ತಿಂಗಳುಗಳಿಂದ ಅಥವಾ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆಯನ್ನು ವಿರೋಧಿಸಿ ಯಾವ ರೀತಿ ಆದಿವಾಸಿಗಳು ಪ್ರತಿಭಟನೆಯನ್ನು ಮಾಡ್ತಾಯಿದ್ರು, ಅದೇ ರೀತಿಯಲ್ಲಿ ಈ ಮನೆಗಳು ಯಾವುದೂ ಕೂಡ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಆದರೆ ಇದು ಕಸ್ತೂರ್ ರಂಗನ್ ವರದಿ ಏನಿದೆ ಆ ವರದಿಯ ವ್ಯಾಪ್ತಿಯಲ್ಲಿ ಬರುತ್ತೆ. ಆದ್ದರಿಂದ ಇಲ್ಲಿನ ಆದಿವಾಸಿ ದಲಿತ ಸಮುದಾಯಗಳು ಈ ಕಸ್ತೂರ್ ರಂಗನ್ ವರದಿಯನ್ನು ವಿರೋಧವನ್ನು ಮಾಡ್ತಾಯಿದ್ವು. ಕಸ್ತೂರ್ ರಂಗನ್ ವರದಿಯನ್ನು ವಿರೋಧ ಮಾಡುವಂಥ ಸಂದರ್ಭದಲ್ಲಿ ನಾವೊಂದು ಕಳೆದ ಐದಾರು ತಿಂಗಳು ಅಥವಾ ಒಂದು ವರ್ಷದ ವರದಿಯನ್ನು ತೆಗೆದು ನೋಡಿದರೆ ಎಷ್ಟೆಷ್ಟು ಸಭೆಗಳಾಗಿದೆ, ಆ ಸಭೆಗಳಿಗೆ ಎಷ್ಟು ಇಲ್ಲಿನ ಆದಿವಾಸಿ ಮಲೆಕುಡಿಯರು ಆ ಸಭೆಗಳಲ್ಲಿ ಹಾಜರಾಗಿದ್ದಾರೆ ಅಂತಂದರೆ, ಒಂದು ವೇಳೆ ಇದೇ ರೀತಿ ಮುಂದುವರಿದರೆ ನಾವು ಕೂಡ ನಕ್ಸಲ್ ಚಳವಳಿಯ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ಹಲವಾರು ಭಾಗಗಳಲ್ಲಿ ಒಂದು ರೀತಿಯಲ್ಲಿ ಪ್ರತಿಭಟನೆಯಲ್ಲಿ ಅಸ್ತ್ರವನ್ನಾಗಿ ಅಲ್ಲಿನ ಮಲೆಕುಡಿಯರು, ಆದಿವಾಸಿಗಳು, ಅದರ ಜೊತೆಗೆ ನಾಗರಿಕರೆಲ್ಲರೂ ಕೂಡ ಆ ಆ ರೀತಿಯ ಒಂದು ಇದನ್ನು ಯಾವುದನ್ನು ಆಗ್ರಹವನ್ನು ಪೊಲೀಸರ ಮುಂದೆ ಅಥವಾ ಆಡಳಿತದ ಮುಂದೆ ಮಾಡಿದರು. ಆದ್ದರಿಂದ ಇನ್ನು ಮುಂದೆ ಜನಚಳುವಳಿಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ಇರ್ಬೋದು ಅಥವಾ ಕಸ್ತೂರ್ ರಂಗನ್ ವರದಿಯ ವಿರುದ್ಧದ ಹೋರಾಟ ಇರ್ಬೋದು, ಇದಕ್ಕೆ ಈ ಜನರು ಪ್ರತಿ ಒಂದು ರೀತಿಯಲ್ಲಿ ಬೆಂಬಲವನ್ನು ಕೊಡಬಾರ್ದು ಅಥವಾ ಈ ಮನೆಗಳಲ್ಲಿ ಅದಕ್ಕೆ ಆಶ್ರಯ ಸಿಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಮನೆಗಳಿಂದ ಜನರು ಈ ರೀತಿಯ ಹೋರಾಟಗಳಿಗೆ ಹೋಗಬಾರ್ದು, ಒಂದು ಪ್ರಜಾಸತ್ತಾತ್ಮಕವಾದಂಥ ಹೋರಾಟಗಳಿಗೆ ಕೂಡ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಮನೆಯನ್ನೇ ಆಯ್ಕೆ ಮಾಡಿಕೊಂಡು ಈ ರೀತಿಯ ಮನೆಯ ಒಳಗಡೆನೇ ಶೂಟೌಟ್ ಆಗಿದೆ. ಒಂದು ವೇಳೆ ಯಾವುದೇ ಹೋರಾಟದ ಅಥವಾ ಯಾವುದೇ ಒಂದು ಕಸ್ತೂರ್ ರಂಗನ್ ವಿರೋಧಿ ಹೋರಾಟ ಇರ್ಬೋದು ಅಥವಾ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವಿರೋಧಿ ಹೋರಾಟ ಇರ್ಬೋದು, ಈ ರೀತಿಯ ಹೋರಾಟಗಳು ಮನೆಯಿಂದ ಪ್ರಾರಂಭ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಮನೆಯನ್ನು ಟಾರ್ಗೆಟ್ ಮಾಡಿ ಇವತ್ತು ಈ ರೀತಿಯ ಕೃತ್ಯವನ್ನು ಪೊಲೀಸರು ಮಾಡ್ತಾರೆ. ಸೊ ಒಟ್ಟಾರೆ ನಾವು ನೋಡಿದ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಗುಂಡಿನ ಚಕಮಕಿ ಆಗಿಲ್ಲ ಮತ್ತು ಇದೊಂದು ನಕಲಿ ಎನ್ಕೌಂಟರ್ ಅನ್ನುವಂಥದ್ದು ನಮಗಂತೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಅಂಥ ಯಾವುದೇ ಕುರುಹುಗಳು ನಮಗೆ ಲಭ್ಯ ಆಗೋದಿಲ್ಲ.
ನಕ್ಸಲ್ ಕಾರ್ಯಕರ್ತ vikram gowda ಅವರ ಹತ್ಯೆಯಾದ ಸ್ಥಳ ಇದು. ಈ ಸಮಿತಿಯ ಭೇಟಿಯ ಉದ್ದೇಶ ಏನಂತಂದರೆ, ಕಳೆದ ಹತ್ತು ವರ್ಷಗಳ ಹತ್ತು ವರ್ಷಗಳಿಂದ ಈ ಪ್ರಾಂತ್ಯದಲ್ಲಿ ನಕ್ಸಲ್ ಚಟುವಟಿಕೆಗಳು ಇರಲಿಲ್ಲ. ಇಲ್ಲಿಂದ ಅವರು ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ ಅನ್ನೋದೊಂದು ಸುದ್ದಿ ಇತ್ತು. ಈಗ ಒಂದು ಐದಾರು ತಿಂಗಳಿಂದ ಈಚೆಗೆ ಮತ್ತೆ ಈ ತಂಡ ಕಾಣಿಸ್ಕೊಂಡಿದೆ, ಸಕ್ರಿಯವಾಗಿದೆ ಅಂಥೇಳಿ ಸುದ್ದಿ ಇತ್ತು. ಈ ಸಮಿತಿಯ ಪರವಾಗಿ ನಮಗೇನು ಒಂದು ಜವಾಬ್ದಾರಿ ಇತ್ತು, ಇವರನ್ನು ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳುವಂಥ, ಅಂದರೆ ಸಶಸ್ತ್ರ ಹೋರಾಟವನ್ನು ತ್ಯಜಿಸಿ ಮುಖ್ಯವಾಹಿನಿಗೆ ಬರಲಿ ಅಂಥೇಳಿ ಅವರ ಮನವೊಲಿಸುವಂಥ ಅಥವಾ ಕರ್ನಾಟಕ ಸರ್ಕಾರದ ಈ ಪ್ಯಾಕೇಜಿನ ಬಗ್ಗೆ ಮಾಹಿತಿ ಕೊಡೋ ಉದ್ದೇಶದಿಂದ ನಾವು ಕಳೆದ ಕೆಲವು ತಿಂಗಳುಗಳಿಂದ ಈ ಪ್ರಾಂತ್ಯದಲ್ಲಿ ಅನೇಕ ಮನೆಗಳಿಗೆ ಬಂದು ನಕ್ಸಲ್ ಕಾರ್ಯಕರ್ತರ ಕುಟುಂಬದವರ ಮನೆಗಳಿಗೂ ಹೋಗಿ ಸರ್ಕಾರದ ಪ್ಯಾಕೇಜ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಈ ನಡುವೆ ಈಗ ಮೂರ್ನಾಲ್ಕು ದಿವಸದ ಹಿಂದೆ ಈ ಥರ ಒಂದು ಎನ್ಕೌಂಟರ್ ಘಟನೆ ಆಗಿದೆ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರದ್ದು ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ಸ್ ಅಂತ ಏನು ಹೇಳ್ತೀವಿ, ಈ ಥರದ್ದಾದಾಗ ಸರ್ಕಾರ ತಾನು ನಿಷ್ಪಕ್ಷಪಾತವಾಗಿದೆ ಪಾ ನಿಷ್ಪಕ್ಷಪಾತವಾಗಿದೆ ಅನ್ನೋದನ್ನು ಸಾಬೀತುಪಡಿಸೋದಕ್ಕೆ ಒಂದು ನ್ಯಾಯಾಂಗ ತನಿಖೆಯನ್ನು ಏರ್ಪಡಿಸುವಂಥದ್ದು ನ್ಯಾಯಸಮ್ಮತವಾದದ್ದು. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರ ಈ ಥರದ ಹೊಣೆಗಾರಿಕೆಯನ್ನು ನಿರ್ವಹಿಸೋದು ಜನನೂ ಅದನ್ನು ನಿರೀಕ್ಷೆ ಮಾಡ್ತಾರೆ. ಮುಖ್ಯವಾಗಿ ನಾವು ಈ ಸಮಿತಿ ವತಿಯಿಂದ ಈಗ ಇವತ್ತಿನ ಈ ಭೇಟಿಯಲ್ಲಿ ನಕ್ಸಲ್ ಕಾರ್ಯಕರ್ತರು ಅಂಥೇಳಿ ಈಗಲೂ ಯಾರು ಅರಣ್ಯದಲ್ಲಿ ಇದ್ದಾರೆ ಅವರ ಕುಟುಂಬದವ್ರನ್ನ ಕಂಡು ಅವ್ರನ್ನ ಮುಖ್ಯವಾಹಿನಿಗೆ ಬರುವಂತೆ ರೀತಿಯಲ್ಲಿ ಸಾಧ್ಯವಾದರೆ ಸಂದೇಶವನ್ನು ಕಳಿಸಿ ಅವರ ಮನಸ್ಸನ್ನು ಒಲಿಸಿ ಅವರು ಮುಖ್ಯವಾಹಿನಿಗೆ ಬರುವ ರೀತಿಯಲ್ಲಿ ಮಾಡಲಿ ಅನ್ನೋ ಉದ್ದೇಶದಿಂದ ಅವ್ರನ್ನೆಲ್ಲ ಭೇಟಿ ಮಾಡೋದಕ್ಕೆ ಬಂದಿದ್ವಿ. ಹಾಗೆ ಇಲ್ಲಿರುವಂಥ ಅಧಿವಾಸಿಗಳೇನಿದ್ದಾರೆ, ಮಲೆಕುಡಿಯ ಅಧಿವಾಸಿಗಳು ಮತ್ತು ಇನ್ನಿತರ ರೈತಾಪಿ, ಅವರು ಎದುರಿಸ್ತಾ ಇರೋ ಸಮಸ್ಯೆಗಳೇನಿದೆ ಅಂದರೆ ಅವರ ಕೃಷಿಕ ಜೀವನದಲ್ಲಿ ಮತ್ತು ದೈನಂದಿನ ಜೀವನದಲ್ಲಿ ಅವರಿಗೆ ಬೇಕಾಗಿರುವಂಥ ಕೆಲವು ಸವಲತ್ತುಗಳು, ಅವರು ಎದುರಿಸ್ತಾ ಇರೋಂಥ ತೊಡಕುಗಳ ಬಗ್ಗೆ ಸರ್ಕಾರ ಸ್ವಲ್ಪ ಗಮನ ಹರಿಸೋದು ಭಾಳ ಉತ್ತಮ ಅಂಥೇಳಿ ನನ್ನ ಅಭಿಪ್ರಾಯ. ಏಕೆಂದರೆ ಜನರ ಸಮಸ್ಯೆಯನ್ನು ಬಗೆಹರಿಸಿದರೆ ಅಲ್ಲಿ ಯಾವುದೇ ಪ್ರತಿರೋಧ ಆಗಲಿ ಪ್ರತಿಭಟನೆ ಆಗಲಿ ಉಟ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಕರ್ನಾಟಕ ಸರ್ಕಾರದ ಮೇಲೆ ಇದೊಂದು ಗುರುತರವಾದ ಜವಾಬ್ದಾರಿ ಇದೆ. ಈ ವಿದ್ಯಮಾನಗಳನ್ನು ಕೇವಲ ಕಾನೂನು ಮತ್ತು ಸುವ್ಯವಸ್ಥೆಯ ಪ್ರಶ್ನೆಯಾಗಿ ನೋಡುವುದು ಒಂದು ಆರೋಗ್ಯಕರ ನಡವಳಿಕೆ ಆಗೋದಿಲ್ಲ. ಜನರ ಸಮಸ್ಯೆಗಳ ಬಗ್ಗೆ ಸರ್ಕಾರ ಗಮನ ಹರಿಸೋದು ಸೂಕ್ತ ಅಂಥೇಳಿ ನನ್ನ ಅಭಿಪ್ರಾಯ. ಈ ಬಗ್ಗೆ ಬಹುಶಃ ನಕ್ಸಲ್ ಪುನರ್ವಸತಿ ಸಮಿತಿಯ ಸಭೆ ವ್ಯವಸ್ಥೆ ಆದಲ್ಲಿ ಆ ಸಭೆಯಲ್ಲಿ ಜನರ ಸಮಸ್ಯೆಗಳನ್ನು ಕುರಿತಂತೆ ಕೆಲವು ವಿಚಾರಗಳನ್ನು ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶವೂ ನಮಗಿದೆ. ನಾವು ಈ ಭೇಟಿ ಮುಗಿಸಿ ಹೋದ ನಂತರ ನಾವು ಸಮಿತಿಯ ಸದಸ್ಯರು ನಾವು ಕೂತ್ಕೊಂಡು ನಮಗಿರುವಂಥ ಮಾಹಿತಿಗಳೇನು ಅನ್ನೋದನ್ನು ಕೂತ್ಕೊಂಡು ಚರ್ಚೆ ಮಾಡಿ ಆ ನಂತರ ನಮ್ಮ ಸಮಿತಿ ವತಿಯಿಂದ ಸರ್ಕಾರದ ಜೊತೆಯಲ್ಲಿ ನಾವು ಏನು ಮಾತಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ನಿರ್ಧಾರವನ್ನು ಮಾಡ್ತೀವಿ. ಈ ಪ್ರಾಂತ್ಯದ ಜನ ಒಂದು ಸಂವಿಧಾನಿಕ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿಯೇ ಅವರ ಕುಂದುಕೊರತೆಗಳನ್ನು ಅಥವಾ ಅವರ ಬೇಕು ಬೇಡಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವಂಥದ್ದು ಒಳ್ಳೆಯದು. ಅಂದರೆ ಒಂದು ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮಿಸಮ್ನ ಮಾರ್ಗವನ್ನು ಆಯ್ದುಕೊಳ್ಳೋದಕ್ಕಿಂತ ಅಥವಾ ಆ ಥರದಕ್ಕೆ ಬೆಂಬಲ ಕೊಡುವುದರಿಂದ ಸಮಸ್ಯೆಗಳು ಬಗೆಹರಿಯುವಂಥ ಸಾಧ್ಯತೆಗಳು ಬಹಳ ಕಡಿಮೆ. ಅದಕ್ಕೆ ಬದಲಾಗಿ ಅವರು ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಆ ವಿಧಾನದಲ್ಲಿಯೇ ಸರ್ಕಾರದ ಜೊತೆಯಲ್ಲಿ ವ್ಯವಹರಿಸೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ. ಉಳಿದದ್ದನ್ನು ನಾವು ಸಮಿತಿಯ ಸದಸ್ಯರು ಮಾತಾಡಿಕೊಂಡ ನಂತರ ಬಹುಶಃ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಕೆಲವು ವಿಚಾರಗಳನ್ನು ಹಂಚ್ಕೋತೀವಿ. ಆನಂದ್.
ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ವತಿಯಿಂದ ನಾನು ಮತ್ತು ಪಾರ್ವತೇಶ್ ಅವರು ಏನು ಮೊನ್ನೆ ಘಟನೆ ನಡೀತು, ವಿಕ್ರಮ್ ಗೌಡರವರ ಎನ್ಕೌಂಟ್ರ್ ಆಯಿತು ಅಂತಕ್ಕಂಥ ಏನು ಈ ಪ್ರದೇಶ ಏನಿದೆ, ಇಲ್ಲಿಗೆ ಇವತ್ತು ಸಮಿತಿ ವತಿಯಿಂದ ಭೇಟಿ ಕೊಟ್ಟಿದ್ವಿ. ಭೇಟಿ ಕೊಟ್ಟು ಇಲ್ಲಿ ಸ್ಥಳವನ್ನು ಮತ್ತು ಸುತ್ತಮುತ್ತಲ ಇದನ್ನು ನಾವು ಇವತ್ತು ನೋಡಿದ್ದೀವಿ. ಆ ನಂತರದಲ್ಲಿ ಇದ್ರ ಬಗ್ಗೆ ಮಾಹಿತಿಗಳನ್ನು ಮತ್ತು ಇನ್ನಷ್ಟು ನಮಗೆ ಮಾಹಿತಿಗಳು ಬೇಕು. ಇಲ್ಲಿ ಬಂದಾಗ ಯಾವುದೇ ಇಲ್ಲಿಯ ಮನೆಗಳ ನಿವಾಸಿಗಳಾಗಲಿ, ಇಲ್ಲಿರ್ತಕ್ಕಂಥ ಯಾವ ನಿವಾಸಿಗಳು ಇಲ್ಲಿ ಸಿಗದೇ ಇರೋದ್ರಿಂದ ಅವರನ್ನು ಭೇಟಿಯಾಗಿ ಆ ನಂತರದಲ್ಲಿ ಭೇಟಿಯಾದ ನಂತರ ಮತ್ತು ಸಮಿತಿ ಒಂದು ತೀರ್ಮಾನ ಮಾಡಿ ಇನ್ನೂ ಇನ್ನಷ್ಟು ಈ ಘಟನೆಯ ಬಗ್ಗೆ, ಮನೆ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ ಇನ್ನಷ್ಟು ನಮಗೆ ಮಾಹಿತಿಗಳು ಬೇಕು. ಇಲ್ಲಿ ಯಾವುದೇ ರೀತಿಯ ಮಾಹಿತಿಗಳನ್ನ ಕೇಳೋದಕ್ಕೂ ಯಾರೂ ಇಲ್ಲ ಮತ್ತು ಯಾವುದೇ ರೀತಿಯ ನಮಗೆ ಸಾಕ್ಷಿಗಳು ಸಹ ಸಿಗದೇ ಇರೋದ್ರಿಂದ ಆ ನಂತರದಲ್ಲಿ ಸಮಿತಿಯಲ್ಲಿ ತೀರ್ಮಾನ ಮಾಡಿ ನಂತರ ಪತ್ರಿಕಾಗೋಷ್ಠಿಯನ್ನು ಮಾಡಿ ಸಂಪೂರ್ಣ ವಿಷಯವನ್ನು ಸಾರ್ವಜನಿಕವಾಗಿ ಮಾಹಿತಿಯನ್ನು ಕೊಡ್ತೇವೆ.